ಎಷ್ಟೋ ಸತಿ ಅವ್ರ ತೋಟಕ್ಕೆ ಹೋಗಿ ಊಟ ಮಾಡಿದ್ದೀನಿ, ಎಷ್ಟೋ ಸತಿ ಅವ್ರ ಮನೆಗೆ ಹೋಗಿದ್ದೀನಿ, ಎಲ್ಲ ಮಾಡಿದ್ದೀನಿ. ತುಂಬ ಒಳ್ಳೆಯ ವ್ಯಕ್ತಿ. ಈ ಥರ ಅವರು ಮಾಡಿದ್ದಾರೆ ಅಂದ್ರೇ ಏನೋ ತುಂಬ ಈ ಈ ಜೊತೆಗಾರಗಳಿಂದ ಏನೋ ಆಗಿದೆ, ಮೋಸ ನಡೆದಿದೆ ನನಗನ್ನಿಸ್ತಾ ಇದೆ. ಆ ಥರ ಏನಾಗಲ್ಲ. ದರ್ಶನ್ ಅವರು ತುಂಬ ಒಳ್ಳೆಯವರೇ, ಬಂದೇ ಬರ್ತಾರೆ. ಏನು ಸವಾಸ ದೋಸ್ತಿಂದ ಸವಾಸಗಳಿರ್ತಾವಲ್ಲ, ಸನ್ಯಾಸಿ ಕೆಟ್ಟ ಅಂತ ಆ ಥರ ಆಗಿದೆ. ನೈಂಟಿ ಡೇಸ್ ಆದಮೇಲೆ ದರ್ಶನ್ ಬರ್ತಾರೆ, ಶೂಟಿಂಗ್ ಹೋಗ್ತಾರೆ, ನೀವೆಲ್ಲ ನೋಡ್ತೀರಾ, ನೀವೆಲ್ಲ ಎಂಟ್ರಿ ಮಾಡ್ತೀರಾ, ನಾವೆಲ್ಲ ಸಿನಿಮಾ ಮಾಡ್ತೀವಿ. ದರ್ಶನ್ ಅವರು ಸಿನಿಮಾ ನೆಕ್ಸ್ಟ್ ನಂಗೆ ಡೇಟ್ ಇದೆ, ನಾನು ಮಾಡ್ತಾಯಿದ್ದೀನಿ. ದರ್ಶನ್ ಅವ್ರಿಗೆ ನಾವು ಆರ್ಟಿಸ್ಟ್ಗೆ, ಸಿನಿಮಾ ಇಂಡಸ್ಟ್ರಿಗೆ ಎತ್ತಬೇಕು ಅನ್ನೋದೇ ನಮ್ಮ ಆಸೆ, ಬೆಳೆಸ್ಬೇಕು ಅನ್ನೋದು ನಮಗೆ ಆಸೆನೇ ಇಲ್ಲ. ಎತ್ತಬೇಕು ಅನ್ನೋ ಆಸೆ. ಅವ್ರನ್ನ ಕರ್ಕೊಂಬರ್ತೀವಿ, ಏನೋ ಮಾಡ್ತೀವಿ. ನ್ಯಾಯ ಇದೆ, ನಿಯತ್ತಿದೆ, ಕಾನೂನು ಪ್ರಕಾರನೇ. ಒಬ್ಬ ಇವಾಗ ಆಲ್ರೆಡಿ ಹೆಚ್ಚು ಕಮ್ಮಿ ನಮ್ಮ ಪ್ರೊಡ್ಯೂಸರ್ಸ್ ಎಲ್ಲ ಹೆಚ್ಚು ಕಮ್ಮಿ ಒಂದು ನೂರೈವತ್ತು ಕೋಟಿ ಇನ್ವೆಸ್ಟ್ ಮಾಡಿದ್ದಾರೆ. ಅವ್ರಿಗೆಲ್ಲ ಅನ್ಯಾಯ ಆಗಬಾರ್ದು. ಅದಕ್ಕೋಸ್ಕರ ಆ ರೂಲ್ ಪ್ರಕಾರ ರೂಲ್ ರೂಲ್ ಇದೆ, ಕಾನೂನು ಇದೆ, ಎಲ್ಲ ಗೊತ್ತು ನನಗೆ. ಅದಕ್ಕೆ ರೂಲ್ ಪ್ರಕಾರ ಅವ್ರನ್ನ ಕಳಿಸ್ಕೊಡ್ತಾರೆ, ಶೂಟಿಂಗ್ ಒಳಗೆಲ್ಲ ಕಳಿಸ್ಕೊಡ್ತಾರೆ ಅಂತ ನನ್ನ ನಂಬಿಕೆ ಇದೆ.
ಸರ್, ದರ್ಶನ್ ಅವ್ರಿಗೆ ಈ ಮುಖಾಂತರ ಒಂದು ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನು ಹೇಳ್ಬೋದು ನೀವು ಅವರಿಗೆ?
ಸರ್,
ದರ್ಶನ್ ಅವ್ರಿಗೆ ಒಂದು ಕಿವಿ ಮಾತು ಹೇಳ್ತೀನಿ ಅಂದ್ರೆ ಏನು ಹೇಳ್ಬೋದು ನೀವು ಅವರಿಗೆ?
ಕಿವಿ ಮಾತು ಹೇಳ್ಬೇಕು ಅಂದರೆ ಸರ್, ನಿಮ್ಮ ಸವಾಸ ಎಲ್ಲ ಬಿಟ್ಬಿಟ್ಟು ಮನೇಲಿ ಒಬ್ಬರೇ ಆರಾಮಾಗಿ ಕುತ್ಕೊಂಡು ದೇವ್ರ ಪೂಜೆ ಮಾಡಿಕೊಂಡು ಶೂಟಿಂಗ್ ಬಂದಾಗ ಎಕ್ಸಸೈಸ್ ಮಾಡಿಕೊಂಡು ಶೂಟಿಂಗ್ ನಿಂತ್ಕೊಳ್ಳಿ ಸರ್ ಅಂತ ಹೇಳ್ತೀನಿ. ಸವೇಸ ದೋಸೆ ಬಿಟ್ಬಿಡಿ, ಈ ಸವಾಸದಿಂದ ಎಲ್ಲ ಕೆಟ್ಟೋಗ್ಬಿಡ್ತಾರೆ. ಅವ್ರಿಗೆ ಸವೇಸನೇ ಇಂಪಾರ್ಟೆಂಟು ಮನುಷ್ಯನಿಗೆ ಸರ್. ಯಾವತ್ತೂ ಸವೇಸ ಅಕ್ಕಪಕ್ಕ ಇರೋ ಜನ ಚೆನ್ನಾಗಿರ್ಬೇಕು, ಒಳ್ಳೆ ಬುದ್ಧಿ ಮಾತು ಹೇಳ್ಬೇಕು. ಬಾರು ನಾನು ಎಂಡ ಕುಡಿಯೋಣ ಅಂದರೆ ನಾ ಆಯಿತು ನಡೆಯೋಣ, ನಾನು ಹಿಂದೆ ಬರ್ತೀನಿ ಅನ್ಬೇಕು.
ಸರ್, ನಿಮ್ಮ ರೀತಿನೇ ನಿರ್ಮಾಪಕರು ನಿರ್ಮಾಪಕರು ಒಬ್ರು ಹೇಳಿದ್ರು ನಮಗೆ, ಅಂದ್ರೆ ದರ್ಶನ್ ಅವರು ಕುಡಿದೇ ಇದ್ರೆ ತುಂಬಾ ಒಳ್ಳೆ ವ್ಯಕ್ತಿ, ಕುಡಿದ್ರೆ ಕಂಟ್ರೋಲ್ ಸಿಗಲ್ಲ ಅಂತ.
ಏನಿಲ್ಲ ಮೇಡಮ್, ನಾನು ಕುಡ್ದಿದ್ದೀನಿ, ಸುಳ್ಳು ಕೇಳಬೇಕು? ಆ ಥರ ಏನು ಕಂಟ್ರೋಲ್ ತಪ್ಪು ಇಲ್ಲ, ಏನಿಲ್ಲ. ನಾನು ಅವ್ರ ಜೊತೇಲಿ ಒಂದು ನೂರಾರು ಸತಿ ಕುಡ್ದಿದ್ದೀನಿ.
ಸರ್, ಕೊನೆ ಭೇಟಿ ಯಾವಾಗ ಆಗಿತ್ತು ನಿಮ್ಮ ದರ್ಶನ್?
ನಾನು ಕೊನೆ ಭೇಟಿ ಮನೆಗೆ ಹೋಗಿದ್ದೆ ಮೇಡಮ್, ಸುಮಾರು ಒಂದು ಎಂಟೊಂಬತ್ತು ತಿಂಗಳಾಯಿತು.
Okay
ಕೊನೆ ಭೇಟಿ ಮಾ ಆಡಿಕೊಂಡು ಮಾಡಿಕೊಂಡು ಯಾವುದು ಪಾಪ ನಮ್ಮ ಪಿಕ್ಚರ್ಗೆಲ್ಲ ವಾಯ್ಸ್ ಕೊಟ್ಟಿದ್ದಾರೆ ಮೇಡಮ್, ಭರ್ಜರಿಗೆಲ್ಲ ಅವ್ರದ್ದೇ ವಾಯ್ಸು. ಈ ಪಿಕ್ಚರ್ಗೆ ಪುನೀತ್ ಅವ್ರು ವಾಯ್ಸ್ ಕೊಟ್ಟಿದ್ರು.
okay sir, thank you.
Okay, thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.